ಯಾಕೆ ಸಂಸತ್ತಿನಲ್ಲಿ ನ್ಯಾಯ ಕೇಳಿ ಮಾತಾಡೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ? ಸಂಸದರೊಬ್ಬರು ಮಾತಾಡೋಕೆ ಅವಕಾಶ ಕೋರಿ ಪ್ರತಿಭಟನೆ ಮಾಡುವಂತ ಸ್ಥಿತಿ ಇದೆಯಾ? ಯಾಕೆ ಭೀಮ್ ಆರ್ಮಿ ಸಂಸದ ಸಂಸತ್ ಹೊರಗೆ ಕೂತು ಧರಣಿ ಮಾಡುವ ಸನ್ನಿವೇಶ ಉಂಟಾಗಿದೆ? ಅವರ ಆಕ್ರೋಶದ ಹಿಂದಿನ ಕಾರಣಗಳೇನು? ಈ ದೇಶದಲ್ಲಿ ಅಮಾಯಕರ ಮೇಲೆ ಆಗ್ತಿರುವ ದಾಳಿಗಳ ಬಗ್ಗೆ, ಹತ್ಯೆಗಳ ಬಗ್ಗೆ ಈ ಸರ್ಕಾರಕ್ಕೆ ಕಿಂಚಿತ್ತೂ ಕಳವಳ ಇಲ್ವಾ? ಆ ಬಗ್ಗೆ ಮಾತಾಡೋಕೆ ಬಯಸುವ ಸಂಸದನಿಗೆ ಮಾತಾಡೋಕೆ ಅವಕಾಶ ಸಂಸತ್ತಿನಲ್ಲೇ ಸಿಗೋದಿಲ್ಲ ಅಂತಂದ್ರೆ ಏನರ್ಥ? ಭೀಮ್ ಆರ್ಮಿ ಸಂಸದ ಚಂದ್ರಶೇಖರ್ ಆಜಾದ್ ತೀವ್ರ ಸಿಟ್ಟಾಗಿರೋದು ಇದೇ ಕಾರಣಕ್ಕೆ. ಉತ್ತರ ಪ್ರದೇಶ, ರಾಜಸ್ಥಾನದಲ್ಲಿ ಜನರನ್ನ ಗುಂಡಿಕ್ಕಿ ಕೊಲ್ತಿದ್ದಾರೆ, ಕತ್ತಿಯಿಂದ ಹಲ್ಲೆ ನಡೆಸ್ತಾ ಇದ್ದಾರೆ. ಆದ್ರೂ ಯಾರೂ ಕೇಳೋರಿಲ್ಲ ಅಂತ ಆಜಾದ್ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾನು ಅಧ್ಯಕ್ಷರಲ್ಲಿ ಮಾತಾಡೋಕೆ ಅನುಮತಿ ಕೋರ್ದೆ, ಆದ್ರೆ ಅನುಮತಿ ನೀಡೋಕೆ ತಯಾರಿಲ್ಲ. ನಮ್ಮವರಿಗಾಗಿ ಧ್ವನಿ ಎತ್ತೋಕೆ ನನಗೆ ಅನುಮತಿ ಇಲ್ಲ ಅಂತಾದ್ರೆ ನಾನ್ ಸಂಸತ್ತಲ್ಲಿ ಏನ್ ಮಾಡೋದು ಅಂತ ಆಜಾದ್ ಪ್ರಶ್ನೆ ಮಾಡ್ತಿದ್ದಾರೆ.
हम parliament में क्या करेंगे? मैं अभी parliament से बाहर आया हूं। मैंने सभापति जी से कई बार कहा कि मैं अपनी बात रखना चाहता हूं। जिन लोगों ने हमें चुन के भेजा है, सरकारी पॉलिसी का फायदा तो उनको तभी मिलेगा जब जिंदा रहेंगे, लेकिन जब जिंदा ही नहीं रहेंगे तो फायदा कैसे मिलेगा? उत्तर प्रदेश में गाजियाबाद में राजकुमार जाटव जी के और उनके बेटे पे सरेआम गोलियां चली, सर को गोली चीर के निकल गई, मौके पे मौत हो गई। पुलिस एफ आई आर लिखने की बजाय समझौते का दबाव बना रही है। रात बड़ी मुश्किल, पूरी रात धरना देके हमारे लोगों ने एफ आई आर कराई, अभी तक कोई गिरफ्तारी नहीं हुई। ढाई साल की बच्ची को मेरठ में नोच दिया गया है, लेकिन किसी को फर्क नहीं पड़ रहा है। हम क्या करेंगे parliament में अगर अपने लोगों की आवाज नहीं उठा सकते हैं? अगर parliament हमें बोलने का मौका नहीं देंगी तो हम सड़कों बोलेंगे। लेकिन सच यह है कि उत्तर प्रदेश राजस्थान में कानून व्यवस्था ध्वस्त हो चुकी है और वहां बैठे मुख्यमंत्री तानाशाही में इतने खोए हुए हैं कि उनको जनता का दुख दर्द नहीं दिख रहा है।
ಎರಡೂ ಕೈಯಲ್ಲೂ ಪ್ಲಕಾರ್ಡ್ ಹಿಡಿದು ಚಂದ್ರಶೇಖರ್ ಸಂಸತ್ತಿನ ಹೊರಗೆ ಪ್ರತಿಭಟನೆ ನಡೆಸುತ್ತಿದ್ರು. ಉತ್ತರ ಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ನಡೆದ ಹತ್ಯೆಗಳ ಬಗ್ಗೆ ಚಂದ್ರಶೇಖರ್ ತಮ್ಮ ವಿರೋಧ ವ್ಯಕ್ತಪಡಿಸುತ್ತಿದ್ರು. ಒಂದು ಪ್ಲಕಾರ್ಡ್ನಲ್ಲಿ ಉತ್ತರ ಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ದಲಿತರ ಮತ್ತು ಬುಡಕಟ್ಟು ಜನರ ಹತ್ಯೆ ನಿಲ್ಲಿಸಿ ಅಂತ ಬರೆದಿದ್ರೆ, ಮತ್ತೊಂದರಲ್ಲಿ ಶಂಕರ್ಲಾಲ್ ಮೇಘ್ವಾಲ್ ಮತ್ತು ರಾಜ್ಕುಮಾರ್ ಜಾಟವ್ ಹತ್ಯೆ ಮಾಡಿದವರನ್ನ ಬಂಧಿಸಿ ಅಂತ ಬರೆದಿತ್ತು. ನಾವು ಮನುಷ್ಯರಲ್ವಾ? ನಮ್ ತಾಯಂದ್ರಿಗೆ ನೋವಾಗೋದಿಲ್ವಾ? ಯಾರು ಉತ್ತರ ಕೊಡ್ತಾರೆ ಅಂತ ಆಜಾದ್ ಪ್ರಶ್ನಿಸಿದ್ರು. ಕುರ್ಚಿಗೆ ಅಂಟ್ಕೊಂಡು ಕೂತಿದ್ದೀರಿ, ನ್ಯಾಯ ನೀಡೋಕೆ ಆಗೋದಿಲ್ಲ ಅಂತಾದ್ರೆ ಕುರ್ಚಿಯನ್ನ ಬಿಟ್ಟುಬಿಡಿ ಅಂತ ಚಂದ್ರಶೇಖರ್ ಆಜಾದ್ ವಾಗ್ದಾಳಿ ನಡೆಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉತ್ತರ ಪ್ರದೇಶದ ಜನತೆ ಒಮ್ಮೆ ಪಾಠ ಕಲಿಸಿದೆ. ನೀವು ಪಾಠ ಕಲಿದೇ ಇದ್ರೆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಮತ್ತೊಮ್ಮೆ ಜನ ಪಾಠ ಕಲಿಸ್ತಾರೆ ಅಂತ ಆಜಾದ್ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
क्या फायदा हमारा parliament में अगर हम दलितों के दमन पे आवाज नहीं उठा सकते? ये गुंडागर्दी की सरकार, इसी का सबक दो हज़ार उन्नीस में, दो हज़ार चौबीस में उत्तर प्रदेश की जनता ने भारतीय जनता पार्टी को सिखाया और आने वाले कल में और सबक सिखाया जाएगा।
ರಾಜಸ್ಥಾನ ಪ್ರಕರಣದಲ್ಲಿ ಮನೆ ಮುಂದೆ ಕೂತಿದ್ದ ಟೀಚರ್ ಒಬ್ಬರನ್ನ ಖಡ್ಗ ಪ್ರಯೋಗಿಸಿ ಹತ್ಯೆ ಮಾಡಲಾಗಿದೆ. ಹಲ್ಲೆ ಸಮಯದಲ್ಲಿ ರಕ್ಷಣೆಗೆ ಬಂದ ಟೀಚರ್ ತಂದೆಯ ಕೈ ಕತ್ತರಿಸಲಾಗಿದೆ ಅಂತ ವರದಿಗಳು ಹೇಳಿವೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇಂಡಿಯಾ ಟುಡೇ ವರದಿ ಪ್ರಕಾರ ಜುಲೈ ಇಪ್ಪತ್ತೈದರ ರಾತ್ರಿ ಶಂಕರ್ಲಾಲ್ ಮೇಘ್ವಾಲ್ ಅನ್ನುವಾತನನ್ನ ವ್ಯಕ್ತಿ ಹತ್ಯೆಗೈದಿದ್ದಾನೆ.
ದೈನಿಕ್ ಭಾಸ್ಕರ್ ವರದಿ ಪ್ರಕಾರ ಘಟನೆಯ ಒಂದು ಗಂಟೆ ನಂತರವೇ ಪೊಲೀಸರು ಘಟನಾ ಸ್ಥಳಕ್ಕೆ ಬಂದಿದ್ದಾರೆ. ಬಂದಾಗ್ಲೂ ಕೇವಲ ಮೃತದೇಹವನ್ನ ಎತ್ಕೊಂಡು ಹೋಗಿದ್ದಾರೆ. ನಂತರ ವರಿಷ್ಠ ಪೊಲೀಸ್ ಅಧಿಕಾರಿಗಳು ಬಂದು ವಿಚಾರಣೆ ನಡೆಸಿದ್ದಾರೆ. ಆದರೆ ಅಷ್ಟರಲ್ಲಿ ಆರೋಪಿಗಳು ಅಲ್ಲಿಂದ ಓಡ್ ಹೋಗಿದ್ರು. ತನ್ನ ಮನೆ ಹೊರಗೆ ಕೂತಿದ್ದ ಒಬ್ಬನನ್ನ ಈ ರೀತಿ ಕತ್ತಿ ಬಳಸಿ ಹತ್ಯೆ ಮಾಡಿರೋದು ಕಾನೂನು ಸುವ್ಯವಸ್ಥೆಯ ವಿಫಲತೆಯನ್ನ ತೋರ್ಸತ್ತೆ ಅಂತ ಜನ ಪ್ರತಿಭಟನೆ ನಡೆಸಿದ್ದಾರೆ. ಈ ಮಧ್ಯೆ ಮೂವರನ್ನ ವಶಕ್ಕೆ ತೆಗೆದುಕೊಂಡಿರೋದಾಗಿ ಪೊಲೀಸರು ಹೇಳಿದ್ದಾರೆ. ಹತ್ಯೆ ಮಾಡೋಕೆ ಉಪಯೋಗಿಸಿದ ಖಡ್ಗವನ್ನ ಜಪ್ತಿ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಎಎಸ್ಪಿ ಅಶೋಕ್ ಕುಮಾರ್, ಈಗಾಗಲೇ ಕಾಡಿಗೆ ಓಡಿ ಹೋಗಿದ್ದ ಆರೋಪಿಯನ್ನ ಬಂಧಿಸಿದ್ದೇವೆ ಅಂತ ತಿಳಿಸಿದ್ದಾರೆ. ರಾಜಸ್ಥಾನದಲ್ಲೂ ಕಾನೂನು ವ್ಯವಸ್ಥೆ ಹದಗೆಡ್ತಿದೆ ಅಂತ ವಿಪಕ್ಷ ಆರೋಪ ಮಾಡಿದೆ. ಸಂಸತ್ತಿನಲ್ಲಿ ಪ್ರತಿಭಟಿಸಿದ ಆಜಾದ್ ಈ ಕುರಿತು ಎಕ್ಸ್ನಲ್ಲೂ ಪೋಸ್ಟ್ ಮಾಡಿ ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.